ಶೇಲಾಪುರ ಹುಕ್ಕೇರಿ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಶೇಲಾಪುರ ಜನವರಿ ಇಪ್ಪತ್ತಾರರಂದು ಎಪ್ಪತ್ತೈದನೇ ಗಣರಾಜ್ಯೋತ್ಸವ ನಿಮಿತ್ತ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮೂಡಿಬಂದಿತ್ತು. ಜನಪದ ನೃತ್ಯ, ಭರತನಾಟ್ಯ, ಸಾರಿ ಡಾನ್ಸ್ ಇನ್ನೂ ಅನೇಕ ಕಾರ್ಯಕ್ರಮಗಳು ಮೂಡಿಬಂದಿತ್ತು. ಪ್ರಾಸ್ತಾವಿಕವಾಗಿ ಪ್ರಧಾನ ಗುರುಗಳಾದ ಶ್ರೀ ಬಿ ಬಿ ಸದಲ್ಗಿ ಹಾಗೂ ನಿರೂಪಣೆ ಬಿ ಎನ್ ಕೋಳೇಕರ್, ಶ್ರೀಮತಿ ರಾಜೇಶ್ವರಿ ಕರೋಶಿ, ಕುಮಾರಿ ಸುರೇಖಾ, ಶೋಭಾ, ಶ್ರೀದೇವಿ, ಗುರುಮಾತೆಯರು ಇತರರು ಇದ್ದರು. ಹೊಸ ವೇದಿಕೆಯನ್ನು ಊರಿನ ಎಲ್ಲ ಹಳೆ ವಿದ್ಯಾರ್ಥಿಗಳು, ನೌಕರರು, ವ್ಯಾಪಾರಿಗಳು, ಕೃಷಿಕರು, ಇನ್ನೂ ಗ್ರಾಮಸ್ಥರು ಸೇರಿ ಹೊಸ ವೇದಿಕೆಯನ್ನು ತಯಾರಿಸಿ ಶಾಲೆಗೆ ನೀಡಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ವಿಠಲ್ ಬಡಿಗೇರ್, ಎಲ್ಲ ಸರ್ವ ಸದಸ್ಯರು, ನಾಲ್ಕು ಜನ ಯೋಧರಿಂದ ಸತ್ಕಾರ ಸಮಾರಂಭ ಜರುಗಿತು. ದುರ್ದುಂಡಿ ರುದ್ರಾಪುರೆ, ಸುಭಾಷ್ ಮಗ್ದುಂ, ಶಂಕರಗೌಡ್ ಪಾಟೀಲ್, ವಿರೂಪಾಕ್ಷಿ ಮಗ್ದುಂ, ಇನ್ನು ಗ್ರಾಮಸ್ಥರು, ಹಳೆ ವಿದ್ಯಾರ್ಥಿಗಳ ಬಳಗ, ಊರಿನ ಗಣ್ಯ ನಾಗರಿಕರು, ಪಾಲಕರು, ಪೋಷಕರು ಹಾಜರಿದ್ದರು. S one Tv news kannada, Hukkeri.
ವೈಢೂರ್ಯ ಸಂಪತ್ಭರಿತವಾದ ದೇಶವನ್ನ ನೋಡಿ ಆಕರ್ಷಿತರಾಗಿ ಇಲ್ಲಿ ವ್ಯಾಪಾರಕ್ಕಾಗಿ ಬಂದಂಥವರು. ಅವರಲ್ಲಿ ತಮ್ಮ ತಮ್ಮ ಸಾಮ್ರಾಜ್ಯ ಸ್ಥಾಪನೆ ಮಾಡೋದಕ್ಕಾಗಿ ಹೋರಾಟ ನಡೆಸಿ ಕೊನೆಯದಾಗಿ ಬ್ರಿಟಿಷರು ನಮ್ಮನ್ನ ಆಳಲಿಕ್ಕೆ ಪ್ರಾರಂಭಿಸಿದ್ರು. ನಮ್ಮ ಈ ಒಂದು ಬ್ರಿಟಿಷರ ಆಳಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರ, ಚಕ್ರವರ್ತಿ ತಾನು ಯುದ್ಧವನ್ನೇ ಮಾಡೋದಿಲ್ಲ ಅಂತ ಹೇಳಿ ಅವನ ಶಸ್ತ್ರಾಸ್ತ್ರವನ್ನ.
S one news kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S one news kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.